ಅಹೋರಾತ್ರ ಅವರ 10 ನಾಲ್ಕು ಮೆಟ್ಟಲು ಎಂಬ ಗ್ರಂಥದಿಂದ ಆಯ್ದ ಹಾಡು ಅಜ್ಞಾನ ಪೀಠಿಗಳು. ಅಜ್ಞಾನ ಪೀಠಿಗಳು ಕಲಿಸುವ ಪಾಠ, ತಾಯ ಕಡಿದು ಉಂಡುಣ್ಣಿರಿ ಊಟ. ಎಲ್ಲರಿಗೂ ಉಣಿಸಿದಳು, ದೇಶವನ್ನೇ ತಣಿಸಿದಳು. ಎಲ್ಲರಿಗೂ ಉಣಿಸಿದಳು, ದೇಶವನ್ನೇ ತಣಿಸಿದಳು. ಹಾಲ ಕುಡಿದು ವಿಷವ ಕಕ್ಕುವ ನೀವು, ಹಾಲ ಕುಡಿದು ವಿಷವ ಕಕ್ಕುವ ನೀವು, ವಿಷವ ಕುಡಿಯಲು ಹೊರಟಿದ್ದೀರಿ, ವಿಷವ ಕುಡಿಯಲು ಹೊರಟಿದ್ದೀರಿ. ನರಭಕ್ಷಕರನು ಕೊಂದ ಭೀಮನಂದು, ನರಭಕ್ಷಕರನು ಕೊಂದ ಭೀಮನಂದು, ಗೋಹತ್ಯೆ ನಿಲ್ಲಿಸಿದ ಕೃಷ್ಣ ಬಂದು, ಗೋಹತ್ಯೆ ನಿಲ್ಲಿಸಿದ ಕೃಷ್ಣ ಬಂದು, ಜ್ಞಾನಪೀಠದ ಮದವು ನೆತ್ತಿಗೇರಿ, ಜ್ಞಾನಪೀಠದ ಮದವು ನೆತ್ತಿಗೇರಿ, ಬೀದಿಗಿಳಿದಿದ್ದೀರಿ ಹದ್ದು ಮೀರಿ, ಬೀದಿಗಿಳಿದಿದ್ದೀರಿ ಹದ್ದು ಮೀರಿ. ನಮ್ಮಮ್ಮ ನಿಮ್ಮಮ್ಮ ಅವರಮ್ಮ ಇವರಮ್ಮ, ನಮ್ಮಮ್ಮ ನಿಮ್ಮಮ್ಮ ಅವರಮ್ಮ ಇವರಮ್ಮ, ಎಲ್ಲರಮ್ಮನೂ ಇವಳು ಕಾಮಧೇನು, ಎಲ್ಲರಮ್ಮನೂ ಇವಳು ಕಾಮಧೇನು. ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂದಿಹುದು, ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂದಿಹುದು, ಗಣತಂತ್ರವಿಂದಿವಳ ರಕ್ಷಣೆಗೆ ನಿಂತಿಹುದು. ಭಕ್ಷಣೆಗೆ ನಿಲ್ಲದಿರಿ ಸಾಕಾಗಿದೆ, ಭಕ್ಷಣೆಗೆ ನಿಲ್ಲದಿರಿ ಸಾಕಾಗಿದೆ ನಿಮ್ಮ ಜ್ಞಾನದ ಕಾಟ, ಜ್ಞಾನದ ಕಾಟ, ಜ್ಞಾನದ ಕಾಟ.